Hello friends, good morning, welcome back to my YouTube channel. ನೋಡ್ರಿ, ಇವತ್ತು ಮುಂಜಾನೆನೇ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಆಮೇಲೆ ಇವತ್ತು ಮಂಗಳವಾರ ಐತಿ, ಸಂಕಷ್ಟಿ ಚತುರ್ಥಿ ಐತಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಸಂಕಷ್ಟಿ ಚತುರ್ಥಿಯ ಶುಭಾಶಯಗಳು. ಆ ಗಣಪತಿ ಎಲ್ಲರಿಗೂ, ಎಲ್ಲರ ಜೀವನದಾಗೂ ಸಂಕಷ್ಟ ಎಲ್ಲ ಪರಿಹಾರ ಮಾಡಿ, ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ, ಎಲ್ಲನೂ ಒಳ್ಳೇದು ಮಾಡಲಿ ಅಂಥೇಳಿ ಬೇಡ್ಕೊಳ್ಳೋಣಂತ. ಇವತ್ತು ನಾನು ಸಂಕಷ್ಟಿ ಇದೀನಿ ನೋಡ್ರಿ. ಈಗ ಬೆಳಗ್ಗೆ ಎದ್ದೆಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದದ, ಕಸ ಪರ್ಚಿ ಆಗೈತಿ, ಜಳಕ ಪೂಜೆ ಮಾಡೀನಿ. ಸೊ ಎಲ್ಲನೂ ಆಗೈತಿ. ಈಗ ಇವತ್ತು ಇನ್ನೊಂದು ಸ್ಪೆಷಲ್ ಏನಂದ್ರೆ, ಮಮ್ಮಿ ಮನೆ ಕಟ್ಟಾಕತ್ತಾರ. ಆಲ್ರೆಡಿ ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿನಿ. ಅದಾಗ ನಾ ಯಾವುದೂ ವಿಡಿಯೋನೇ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಎಲ್ಲ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿವಿ ಸ್ವಲ್ಪ ಸ್ವಲ್ಪ, ಬಟ್ ಹಾಕಿಲ್ರಿ ನಾನು. ಇನ್ನು ಮುಂದೆಲ್ಲ ಹಾಕ್ತೀನಂತ. ಮತ್ತು ಇವತ್ತು ಚಲೋ ದಿನ ಐತ್ಲ, ಅದಕ್ಕಂಥೇಳಿ ಇವತ್ತು ಬಾಕ್ಲ ಕುಡ್ಸಾಕತ್ತಾರ ರೀ. ಬಾಕ್ಲ ಅಂದ್ರೆ ಚೌಕಟ್ಟು ಅಂತಾರಲ್ಲ, ಸೊ ಅದು ಕುಡ್ಸಾಕತ್ತಾರ. ಇವತ್ತು ಪೂಜೆ ಐತಿ, ಇವತ್ತು ಒಂದು ಸಣ್ಣ ಪೂಜೆ ಐತಿ. ಸೊ ಅದು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಾವು, ಶುಭ ಕಾರ್ಯ ಮಾಡಬೇಕಾದ್ರೂ ನಾವು ಪದ್ಧತಿಯಿಂದನೇ ಮಾಡಬೇಕೆಲ್ಲ, ಪೂಜಾ ಪುನಸ್ಕಾರ ಎಲ್ಲನೂ ಮಾಡೇಬೇಕು. ಸೊ ಇವತ್ತು ಪೂಜೆ ಐತ್ರಿ, ಒಂದಿಷ್ಟು ಪೂಜೆ ಹೇಳ್ಯಾರ, ಯಾವ ರೀತಿ ಮಾಡ್ಬೇಕಂತ ಎಲ್ಲನೂ ಹೇಳ್ಯಾರ. ಇಲ್ಲಿ ಬಡ್ಜಿ ಕೇಳ್ಕೊಂಬಂದಾರ. ಸೊ ಈಗ ಅದು ಮಾಡಾಕಂತೇಳಿ ಹೊಂಟೀವಿ ಎಲ್ಲರೂ. ಹೋಗಿ ಇವತ್ತಿನ ದಿನ ಪೂಜೆ ಯಾವ ರೀತಿ ಮಾಡ್ತೀವಂತ ಎಲ್ಲನೂ ಶೇರ್ ಮಾಡ್ಕೋತೀವಿ. ನಮ್ಮ ತಮ್ಮ ಬರತಾನ್ರಿ ಊರಿಂದ. ಮಮ್ಮಿ ತಂಗಿ ಇಬ್ಬರು ಬರಾತಿಲ್ಲ. ಮಮ್ಮಿ ಅಂತೂ ಊರಿಗೆ ಹೋಗ್ಯಾರ, ಹಾಗಾಗಿ ಮಮ್ಮಿ ಬರಲ್ಲ. ನಮ್ಮ ತಂಗಿನೂ ಕಾಲೇಜ್ಗೆ ಹೋಗ್ಯಾಳ, ಆಕಿ ಬರ್ಲತ್ರಿ. ನಮ್ಮ ತಮ್ಮ ಒಬ್ಬ ಬರಾಕತ್ತಾನ ಈಗ. ಸೊ ಅವ ಬಂದ್ಮೇಲೆ ನಾನು ನಮ್ಮ ಪಾಪು ಕೂಡಿ ಅವನ ಜೊತೆ ಹೋಗ್ತೀವಿ. ಆಲ್ರೆಡಿ ನಮ್ಮ ಮನೆಯವ್ರು ಹೋಗ್ಯಾರ ಅಲ್ಲಿ, ಅದೇನು ಬಾಕ್ಲ ತರೋದೈತ್ಲ ಅಲ್ಲಿ ಹೋಗ್ಯಾರ ಅವರು. ಸೊ ಈಗ ತೊಗೊಂಡು ಸೀದಾ ಅಲ್ಲಿ ಪ್ಲಾಟ್ ಏನೈತ್ಲ, ಮನೆ ಕಟ್ಟಾತಾರಲ್ಲ, ಅಲ್ಲಿ ಹೋಗ್ತಾರೆ. ಈಗ ನಾವು ಹೋಗ್ತೀವಿ ನೋಡ್ರಿ. ಬರ್ರಿ, ಎಲ್ಲ ಪೂಜಾನೂ ಮಾಡೀನಿ ನೋಡ್ರಿ, ಪೂಜಾನೂ ಮಾಡೀನಿ. ಈಗ ಗಣಪಗ ಇನ್ನ ಕರ್ಕಿ ಒಂದು ಏರಿಸ್ಬೇಕು. ಇಲ್ಲಿ ಎಲ್ಲಿ ನಮ್ಮ ಮನೆ ಕಡೆ ಅಂತೂ ಇಲ್ಲೇ, ಹಾಗಾಗಿ ನಮ್ಮ ಮನೆಯವ್ರು ತೊಗೊಂಬರ್ತೀನಿ ಅಂದಾರ ಬರೋ ಮುಂದೆ. ಕರ್ಕಿ ಏರ್ಸಿಲ್ಲಿನ. ಈಗ ನೋಡ್ರಿ, ಚಾನು ಮಾಡ್ಕೊಂಡೆ. ಚಾ ಕುಡಿಯಾಕ ಚಾ ಸುಸ್ಕೊಂಡಿನಿ. ಇಲ್ಲಿ ಹಾಲು ಕಾಯಿಸಿಟ್ಟೀನಿ. ಇವತ್ತಂತೂ ಎಲ್ಲರದು ಸಂಕಷ್ಟಿ ಐತಿ, ಹಾಗಾಗಿ ಪಾಪುಗೂ ಒಬ್ನಿಗೆ ನಾಷ್ಟ ಮಾಡಿಸಿದೆ, ಅವಂದು ನಾಷ್ಟ ಆಯಿತು.
ನಾಷ್ಟಾ ಮಾಡಿ ಓಡಾಡತ್ತ ನೋಡ್ರಿ. ಹಾಯ್ ಪಪ್ಪು, ಹಾಯ್ ಅನ್ನ, ಹಾಯ್ ಅನ್ ಚಿನ್ನು ಅನ್ಲ. ಏನದು? ಅದು ಏನ? ಏನದು ಚಿನ್ನು? ಏನು ಹೇಳದು? ಎಲ್ಲಿ ಹೊಂಟ್ರಿ ನೀ? ಬಾಯ್. ಎಲ್ಲಿ ಹೊಂಟ್ರಿ? ಯಾರ ಜೊತೆ ಹೊಂಟ್ರಿ? ಯಾರ ಜೊತೆ ಹೊಂಟ್ರಿ? ಹಾಂ, ಇದು ನೋಡ್ರಿ, ಎಲ್ಲ ಪೂಜಾದ ಸಾಮಾನು ಅದಾವ. ಅವ್ರು ಏನೇನು ಹೇಳಿರ್ತಾರಲ್ಲ ಅವೆಲ್ಲ ತೊಗೊಂಡು ಹೊಂಟೀನಿ. ನನ್ನ ಮಗನ ಕಾರ್ಬಾರ್ ನೋಡ್ರಿ ಇಲ್ಲಿ, ರಂಗೋಲಿ ಒಟ್ಟ ಉಳಿಸ್ಕೊಡಲ್ಲ ದಿನ. ಅದಕ್ಕೆ ಸಣ್ಣ ತೆಗೆದು ಬಿಡ್ತೀನಿ, ಎಲ್ಲ ಅಳಗಿಸ್ಬಿಡ್ತೈತಿ ನೋಡ್ರಿ ಇದು. ಒಟ್ಟ ಸುಮ್ಮನೆ ಕುಂಡ್ರಲ್ಲ ಎಲ್ಲ. ಏ ಬರೀ ಅಳಗಿಸೋದೇ ಎಲ್ಲ. ಸೊ ಈಗ ನೋಡ್ರಿ, ಮನೆ ಎಲ್ಲ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡೀನಿ. ಹೊರಗಡೆನೂ ಇಲ್ಲಿ ರಂಗೋಲಿ ಹಾಕೀನಿ. ಈಗೆಲ್ಲ ಮುಗೀತು. ಸ್ವಲ್ಪ ಚಹಾ ಕುಡಿತೀನಿ ರೀ. ಚಹಾ ಕುಡ್ದು ನಮ್ಮ ತಮ್ಮ ಬರ್ತೀನಿ ಅಂದಾನೀಗ. ಬಾಗಲಕೋಟಿಂದ ಬಿಟ್ಟು ಭಾಳ ಹೊತ್ತಾಯ್ತು. ಈಗ ಇಷ್ಟರಾಗೆ ಬರ್ತಾನ, ಬರೋಣ ಅವನ ಜೊತೆ ಹೋಗ್ತೀವ್ರಿ ಈಗ. ಬರ್ರಿ ಈಗ ಚಹಾ ಕುಡಿನು. ನನ್ನ ಆಲ್ ಟೈಮ್ ಫೇವ್ರೇಟ್ ರೀ ಇದು ಚಹಾ. ಚಹಾ ಚಹಾ, ಬರೀ ಚಹಾ ಕುಡಿತೀನಿ ಚಂತನ. ನಾಷ್ಟ ಇರ್ಲಿಕ್ಕೂ ನಡೀತದ ನನಗೆ, ಊಟ ಇರ್ಲಿಕ್ಕೂ ನಡೀತದ ಮಧ್ಯಾಹ್ನ, ಬಟ್ ಚಹಾ ಬೇಕು ನೋಡ್ರಿ. ಇವತ್ತು ದಿನ ಎದ್ದ ಕೂಡಲೇ ಬ್ರಷ್ ಮಾಡಿ ಚಹಾ ಕುಡಿತೀನಿ. ಬಟ್ ಇವತ್ತು ಪೂಜಾ ಅದೆಲ್ಲ ಆಗೋ ತನಕ ಚಹಾ ಕುಡ್ದಿಲ್ಲ, ಸಂಕಷ್ಟ ಐತೆ ಅಂತೇಳಿ. ಸೊ ಈಗ ತೊಗೊಂಡಿನಿ, ಸೀರೆ ಹಾಕ್ಕೊಂಡು ಕುಂತ್ಬಿಟ್ಟು ನೋಡ್ರಿ ರೆಡಿಯಾಗಿ. ನಮ್ಮ ತಮ್ಮ ಯಾವಾಗ ಬರ್ತಾನೆ ಹೇಳಕ್ಕೆ ಬರಂಗಿಲ್ಲ. ಮತ್ತು ಅಲ್ಲಿ ಹೋಗಿ ಜಲ್ದಿ ಪೂಜೆ ಮಾಡ್ಬೇಕು. 9:30ರಿಂದ 11:30 ತನಕ ಚಲೋ ಟೈಮ್ ಐತಿ ಅಂತ ಹೇಳ್ಯಾರ. ಸೊ ಅಷ್ಟರೊಳಗೆ ಪೂಜಾ ಮುಗಿಸ್ಬೇಕು. ಅಲ್ಲಿ ಲೇಬರ್ಗಳು ಬಂದಾರತ್ರಿ ಕಟ್ಟಾಕ, ಮತ್ತು ಅವ್ರಿಗೆ ಪ್ರಾಬ್ಲಮ್ ಆಗ್ತದಲ್ಲ. ನಾವು ಪೂಜೆ ಮಾಡ್ಕೊತ ಕೂತೀವಿ ಅಂದ್ರೆ ಅವ್ರಿಗೇನು ಕಟ್ಟಾಕ ಆಗಂಗಿಲ್ಲ, ಕೆಲಸ ಮಾಡೋಕೆ ಆಗಂಗಿಲ್ಲ. ಸೊ ಈಗ ಹೋಗ್ತೀವಿ. ಬರ್ರಿ, ಇವತ್ತಿಂದೇನೆ ಏನಾಗ್ತದೆ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ನೋಡ್ರಿ ಪ್ಲಾಟ್ ಹತ್ರ ಬಂದ್ವಿ. ಇದೇ ನೋಡ್ರಿ ನಮ್ಮ ಮಮ್ಮಿ ಕನಸು, ಅಂದ್ರ ಮನಿ. ನಮ್ಮ ಮಮ್ಮಿ ಕನಸು ನನಸಾಗಕತೈತಿ ಫೈನಲಿ. ಈಗ ಎಷ್ಟು ಜಲ್ದಿ ನೋಡ್ರಿ ಟೈಮ್ ಹೋಯ್ತು, ಎಷ್ಟು ಜಲ್ದಿ ಇಲ್ಲಿ ತನಕ ಕಟ್ಟಡ ಶುರು ಆಗೈತಿ. ಇವಾಗ ಮೊದಲಿಂದ ಎಲ್ಲ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿವಿ, ಬಟ್ ಶೇರ್ ಮಾಡ್ಕೊಳ್ಳೋದಾಗಿಲ್ಲ ನೋಡ್ರಿ. ಮತ್ತು ಅದಕ್ಕೆ ಏನಂತಾರ ಅಷ್ಟು ನನಗೂ ಗೊತ್ತಿಲ್ಲ, ಏನೇನು ಅಂತಾರ ಸ್ಟಾರ್ಟಿಂಗಿಂದ ಕಟ್ಟಡ ಶುರು ಮಾಡ್ತಾರಲ್ಲ, ಸೊ ಅವಕ್ಕೆ ಏನೇನು ಅಂತಾರ ಅಂತೇಳಿ ನನಗೂ ಅಷ್ಟೊಂದು ಗೊತ್ತಿಲ್ಲ. ಫೈನಲಿ ಇವತ್ತು ಎಲ್ಲರೂ ಮನೆಯವ್ರು ಬರಬೇಕಾಯ್ತು, ಹಾಗಾಗಿ ವಿಡಿಯೋ ಇಲ್ಲಿ ಶೇರ್ ಮಾಡ್ಕೊಳಕತ್ತೀನಿ ನಾನು ನಿಮ್ಗೆ. ಇಷ್ಟು ದಿನ ನಾ ಏನು ಹೋಗ್ತಿದ್ದಿಲ್ಲ ರೀ ಅಲ್ಲಿ, ನಮ್ಮ ಮನೆಯವ್ರಿಗೆ ಹೋಗಿ ಹೋಗಿ ಬರ್ತಿರ್ತಾರೆ ಯಾವಾಗರೇ, ಅವ್ರದ್ದು ಫ್ರೀ ಇದ್ದಾಗ ಅದು ಹೋಗಿ ಹೋಗಿ ಬರ್ತಾರೆ. ನಾವು ಬರಲ್ರಿ ಈ ಕಡೆ ಒಟ್ಟು. ಫಸ್ಟ್ ಭೂಮಿ ಪೂಜೆ ಮಾಡುವಾಗ ಬಂದಿದ್ದೆ ಅಷ್ಟೇ. ಇವಾಗ ನೆಕ್ಸ್ಟ್ ನೋಡ್ರಿ ಇಲ್ಲಿ ಈಗ ಬಾಗಲ ಕುಡ್ಸತ್ತಾರ. ಬಾಗಲ ಅಂದ್ರೆ ಚೌಕಟ್ ಅತ್ತಾರ ನೋಡ್ರಿ, ಅಲ್ಲಿ ಆಲ್ರೆಡಿ ಹಿಂಗೆ ನಿಂದ್ರಿಸ್ತಾರಲ್ಲ ಚೌಕಟ್ ಬಾಗಲ್ದು, ಸೊ ಅದಕ್ಕೆ ಚೌಕಟ್ ಅತ್ತಾರ. ಈಗ ಬಾಗಿಲು ಪೂಜಾ, ಯಾವುದೇ ಒಂದು ಏನೇ ಪೂಜಾ ಮಾಡ್ಬೇಕಂದ್ರೂ, ಯಾವುದೇ ಕೆಲಸ ಮಾಡ್ಬೇಕಂದ್ರೂ ನಾವು ಪದ್ಧತಿಯಿಂದ ಪೂಜಾ ಯಾವ ರೀತಿ ಮಾಡ್ಬೇಕಲ್ಲ ಅದನ್ನೆಲ್ಲ ಬಡ್ಜಿ ಹತ್ರ ಕೇಳ್ಕೊಂಡು ಬಂದೇ ಮಾಡಬೇಕು. ಸೊ ಇವಾಗ ನಾವು ಬಡ್ಜಿ ಹತ್ರ ಕೇಳ್ಕೊಂಬಂದು ಅವ್ರೊಂದಿಷ್ಟು ಪೂಜಾದ ಸಾಮಾನದು ಹೇಳ್ಯಾರ ನೋಡ್ರಿ. ಇಲ್ಲೆಲ್ಲ ಪೂಜಾದ ಸಾಮಾನು ತೊಗೊಂಬಂದು ಇಟ್ಟೀವಿ. ಈಗ ಪೂಜಾ ಮಾಡ್ತೀವಿ. 11:30 ತನಕ ಟೈಮ್ ಐತೆ ಅಂತ ಹೇಳ್ಯಾರ, ಚಲೋ ಟೈಮ್. ಆಮೇಲೆ ನೋಡ್ರಿ ಇಲ್ಲೆಲ್ಲ ಕೆಲಸದವರು ಬಂದಾರ, ಕಟ್ಟಡ ಶುರು ಮಾಡ್ಯಾರ ಕಟ್ಟಾಕ.
ಅವ್ರಿಗೆ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ನಾವು ಜಲ್ದಿ ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕಂತೇಳಿ ಬಂದೀವಿ. ಸೊ ನೋಡ್ರಿ, ಈಗ ಫಸ್ಟ್ನೇದು ಹೊರಸ್ಲ ಅದು ತೊಳೆದು ಕುಂಕುಮ ಅರ್ಶಿನ ಹಚ್ಚಿ ಈಗ ಪೂಜೆ ಮಾಡತ್ತೀನಿ. ನಮ್ಮ ಪೂರ್ಣಿಮಾ ಅಕ್ಕನ ಸಲುವಾಗಿ ವೇಟ್ ಮಾಡತ್ತಿದ್ದೀರಿ ಇಷ್ಟೊತ್ತನ, ಅಕ್ಕನೂ ಬರಾಕತ್ತಾಳತ್ತ. ಸೊ ಅಕ್ಕನ ಸಲುವಾಗಿ ವೇಟ್ ಮಾಡತ್ತಿದ್ವಿ, ಬಟ್ ಟೈಮಿಂಗ್ ಮೀರಿದ ಮ್ಯಾಗ ಚಲೋ ಇರಂಗಿಲ್ಲ ಅಂಥೇಳಿ ಈಗ ಪೂಜೆ ಮಾಡಂದ್ರೆ ನಾ ಪೂಜೆ ಮಾಡತ್ತೀನಿ ನೋಡ್ರಿ. ಬಾಗಿಲಿಗೆಲ್ಲ ತೊಳೆದು ಕುಂಕುಮ ಅರ್ಶಿನ ಹಚ್ಚಿ ಹೂವು ಏರಿಸಿ ಉಡಿ ತುಂಬಂದಾರ ನೋಡ್ರಿ, ಒಂದೆರಡು ಉಡಿ ತುಂಬಂದಾರ. ಸೊ ಉಡಿದ ಸಾಮಾನು ಎಲೆ ಅಡಿಕೆ ಎಲ್ಲನೂ ತೊಗೊಂಬಂದೀನಿ, ಬಾಳೆಹಣ್ಣಾಗಿರ್ಬೋದು. ಆಮೇಲೆ ಒಂದು ಬಿಂದಿಗೆ ಕೊಡ್ತಾರೆ, ಅದನ್ನೆಲ್ಲ ಈ ಸಲ ತೋರಿಸ್ತೀನಂತ ನಿಮಗೆ. ಮತ್ತು ಈ ವಿಡಿಯೋ ನಾನು ಭಾಳ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ ಕಾರಣಾಂತರಗಳಿಂದ. ಇದೆಲ್ಲ ಪೆನ್ಡ್ರೈವ್ ಒಳಗೆ ಹಾಕಿದ್ದೆ ನೋಡ್ರಿ, ನನ್ನ ಮೊಬೈಲ್ ಒಳಗೆ ಸ್ಪೇಸೇ ಖಾಲಿ ಇರಂಗಿಲ್ಲ ಸ್ಟೋರೇಜ್ ಪ್ರಾಬ್ಲಮಿಂದಾಗಿ. ಹಾಗಾಗಿ ಜಲ್ದಿ ಜಲ್ದಿ ವಿಡಿಯೋ ಎಡಿಟ್ ಮಾಡಿ ಹಾಕಕ್ಕೆ ಆಗಕತ್ತಿಲ್ಲ. ಸೊ ಸಾರಿ ಫ್ರೆಂಡ್ಸ್, ಫೈನಲಿ ಇವತ್ತು ಈ ವಿಡಿಯೋ ನಿಮ್ಮ ಮುಂದೆ ತೊಗೊಂಬಂದೀನಿ. ಆದಷ್ಟು ಜಲ್ದಿ ಎಲ್ಲ ವಿಡಿಯೋಸು ಶೇರ್ ಮಾಡ್ಕೋತೀನಿ. ಈಗ ಮಮ್ಮಿ ಮನೆ ಕಟ್ಟೋದು ಭಾಳ ದಿನ ಆಗಿತ್ತು, ಇದನ್ನು ಶೇರ್ ಮಾಡ್ಕೋಬೇಕು ಅನ್ನಕತ್ತಿದ್ದೆ, ಆಗಿದ್ದಿಲ್ಲ. ಬಟ್ ಇವತ್ತು ಮಾಡ್ಕೊಳಕತ್ತೀನಿ ನೋಡ್ರಿ. ಸೊ ಹೇಳ್ದಲ್ಲ ಆಗಳೇ ಎಲ್ಲನೂ ಭಟ್ಜಿಯವ್ರ ಕಡೆ ಬರ್ಸ್ಕೊಂಬಂದಿರ್ತೀವಿ ಪೂಜಾದ ಸಾಮಾನು ಏನೇನು ಬೇಕಂತ. ಸೊ ಬರ್ದು ಕೊಟ್ಟಾರ ನೋಡ್ರಿ, ಹಾಲು ಮೊಸರು ಹೇಳಿರ್ತಾರೆ, ಮತ್ತು ಒಂದು ಬಿಂದಿಗೆ ಇರ್ತದ್ರಿ, ಕಳಸ ಅಂತ ಇರ್ತದೆ. ಸೊ ಅದನ್ನು ಕಂಪಲ್ಸರಿ ಮನೆ ಕಟ್ಟುವಾಗ ಅಲ್ಲಿ ಚೌಕಟ್ಟು ಏನೈತಲ್ಲ ಅಲ್ಲಿ ಕೆಳಗಡೆ ಅದನ್ನು ಕಳಸ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಮೊಸರು ಅದೇನೇನೋ ಹಾಕಿ ಮುಚ್ಚಿಬಿಡ್ತಾರೆ ನೋಡ್ರಿ, ಅಲ್ಲಿ ಕ್ಲೋಸ್ ಮಾಡ್ತಾರೆ ಅದೆಲ್ಲ ಚೌಕಟ್ಟು ಕೆಳಗೆ. ಸೊ ಅದೆಲ್ಲನೂ ಕೊಟ್ಟು ಕಳ್ಸ್ಯಾರ ನಮ್ಮ ಕಡೆಯವ್ರೀಗ. ಅದನ್ನೆಲ್ಲ ಇಟ್ಟೀಗ ಅವ್ರು ಯಾವ ರೀತಿ ಹೇಳ್ಯಾರಲ್ಲ ನಮಗೆ ಅದನ್ನು ಪೂಜೆ ಮಾಡ್ಸಾಕತ್ತೀವಿ ಈಗ. ನೋಡ್ರಿ, ನಾ ಆಗಲೇ ಹೇಳ್ದೆಲ್ಲ ಕಳಸ, ಸೊ ಅದೇ ನೋಡ್ರಿ ದೇವ್ರದ್ದು. ಅಂಬಾಭವಾನಿ ಗುಡಿ ಒಳಗೆ ಹೋಗಿ ಇಸ್ಕೊಂಬಂದಾರ ನಮ್ಮ ಮನೆಯವರು ಏನೇನು ಬೇಕಲ್ಲ ಎಲ್ಲನೂ. ಅದು ಮಾಲಿನೂ ಕೊಟ್ಟಾರ, ಹೂವಿನ ಮಾಲಿ. ಸೊ ಅದು ಅವ್ರು ಏನೇನು ಇಡಂದಿದ್ರಲ್ಲ ಅದೆಲ್ಲನೂ ಅಲ್ಲಿ ಇಡಾಕತ್ತೀನಿ. ಮತ್ತು ಒಂದು ಸ್ವಲ್ಪ ಮೊಸರು ಹಾಕಂದಿದ್ರು ಅದ್ರ ಮೇಲೆ, ಏನೇನು ಹೇಳ್ಯಾರಲ್ಲ ಅದೆಲ್ಲನೂ ಮಾಡತ್ತೀವಿ. ಮನೆ ಕಟ್ಟೋ ಮುಂದೆ ಚೌಕಟ್ಟು ಕೂಡ್ಸೋ ಮುಂದೆ ಇದೆಲ್ಲನೂ ಎಲ್ಲರೂ ಮಾಡತ್ತಾರ, ಬಟ್ ಬೇರೆ ಕಡೆ ಕಡೆ ಮಾಡ್ತಾರಲ್ಲ ಅಷ್ಟು ಗೊತ್ತಿಲ್ಲ ನೋಡ್ರಿ. ನಮ್ಮ ಕಡೆ ಅಂತೂ ಈ ಥರ ಮಾಡ್ತಾರೆ. ಸೊ ಏನೇನು ಹೇಳ್ಯಾರಲ್ಲ ಕುಂಕುಮ ಅರ್ಶಿಣನೂ ಅವರೇ ಕೊಟ್ಟು ಕಳ್ಸಿರ್ತಾರೆ. ಸೊ ಅದನ್ನೆಲ್ಲ ಇವಾಗ ಹಾಕಿ ಪೂಜೆ ಮಾಡಾಕತ್ತೀವಿ.
ಹಿಂಗೆ ಉದ್ದಕ್ಕೆ ಹಾಕು, ಆ ಕಡೆಯಿಂದ ಈ ಕಡೆ ಹಾಕು, ಉದ್ದಕ್ಕೆ ಐತಿ. ಅದು ಹಾಕು ಮೊದ್ಲು, ಆ ಕಡೆಯಿಂದ ಈ ಕಡೆಯಿಂದ ಹಾಕು.
ಇಲ್ಲ, ಇನ್ನೊಂದು ಈ ಕಡೆ ಇದು ಕಟ್ಟಬಾರ್ದಾಗಿತ್ತು, ಇಲ್ಲೇ ಇಳಿತಿತ್ತು.
ಈಗ ನೋಡ್ರಿ ನಮ್ಮ ತಮ್ಮ ಪೂಜೆ ಮಾಡತನ. ಬಾಗ್ಲಿಗೆ ಮಾಲಿದು ಹಾಕಿ, ಆಮೇಲೆ ಹೂವಿನ ಹಾರ ಹಾಕಿ, ಅದು ಮಾಲಿ ನೋಡ್ರಿ ಅಂಬಾಭವಾನಿ ಗುಡಿ ಒಳಗೆ ಕೊಟ್ಟಾರ, ಅದನ್ನೇ ಹಾಕದಿದ್ರು. ಸೊ ಅದನ್ನೂ ಹಾಕೈತಿ. ಈಗ ಬಾಗ್ಲಿಗೆಲ್ಲ ನಮ್ಮ ತಮ್ಮ ಪೂಜಾದು ಮಾಡಿ ಈಗ ಕಾಯಿ ಹೊಡ್ಯಾಕತ್ತಾನ, ಆರತಿ ಅದು ಮಾಡ್ತೀವಿ. ಮತ್ತು ಉಡಿ ತುಂಬೇಕತ್ ನೋಡ್ರಿ ಒಂದು ಇಬ್ರಿಗೆ. ಸೊ ನಮ್ಮ ಪೂರ್ಣಿಮಕ್ಕನು ಬರಾಕತ್ತಾಳ, ಆಮೇಲೆ ಇನ್ನೊಬ್ರಿಗೆ ಯಾರಿಗಾರ ತುಂಬೇಕಂತ ಹೇಳಿ ಅನ್ಕೊಂಡಿನಿ. ಅಕ್ಕ ಬರಾನ ಮತ್ತು ಏನೇನು ಮಾಡ್ತಾರ ನೋಡ್ಬೇಕ್ರಿ. ಅವರು ಬಂದು ಇಲ್ಲಿ ಈಗ ಆ್ಯಕ್ಚುಲಿ ನಮ್ಮ ಕಡೆ ಹೆಂಗೈತ್ಲ, ಉತ್ತರ ಕರ್ನಾಟಕದ ಕಡೆ ಸ್ಪೆಷಲಿ ಈ ಥರ ಬಾಗ್ಲಾದು ಕುಂಡ್ರಸು ಮುಂದೆ ಇದು ತೊಗೊಂಬರ್ತಾರೆ ಬಾಳೆಹಣ್ಣು, ಆಮೇಲೆ ಚುರುಮುರಿ, ಚುರುಮುರಿ ಬಿಳಿ ಚುರುಮುರಿ ಇರ್ತಾವಲ್ಲ, ಒಣ ಚುರುಮುರಿ, ಅವಷ್ಟೇ ತೊಗೊಂಬರ್ತಾರೆ. ತೊಗೊಂಬಂದು ಒಂದು 5 ಮನೆಗೆ ಇಲ್ಲ 10 ಮನೆಗೆ ಈ ಥರ ಹಂಚ್ತಾರೆ ರೀ ಮನೆ ಮನೆಗೆ ಹೋಗಿ ಬಾಳೆಹಣ್ಣು ಆಮೇಲೆ ಚುರುಮುರಿ ತೊಗೊಂಡು. ಅದಕ್ಕೆ ನಮ್ಮ ಅಕ್ಕ ಒಂದು ಸ್ವಲ್ಪ ಲೇಟ್ ಆಗ್ತದೆ, ಅವೆಲ್ಲ ತೊಗೊಂಬರ್ಬೇಕು ನಾನು ಅಂತೇಳಿ ಹೇಳದ್ಲು ಪೂರ್ಣಿಮಕ್ಕ. ಅವು ತರಕ್ಕೆದಾಳತ್ ನೋಡ್ರಿ ಅಕ್ಕ. ಹಾಗಾಗಿ ಅದಕ್ಕೆ ಸ್ವಲ್ಪ ಲೇಟ್ ಆಗೈತ್ರಿ. ಈಗ ನಾವು ಇಷ್ಟು ಪೂಜೆ ಮಾಡ್ಕೊಂಡ್ವಿ, ಈಗ ಅಕ್ಕ ಬರಾನ ಏನೇನು ಮಾಡ್ತಾಳೆ ಅಂಥೇಳಿ ನೋಡಬೇಕು. ಮತ್ತು ನೋಡ್ರಿ ಈಗ ಮನೆ ಕಟ್ಟಡ ಶುರು ಆಗೈತ್ಲ, ಅದೆಲ್ಲ ಮಳೆಗಾಲ ಒಂದು ಐತಿ, ಹಾಗಾಗಿ ಅವೆಲ್ಲ ಸಾಮಾನು ಇಡಕ್ಕೆ ಅಂತೇಳಿ ಅಲ್ಲಿ ಬಾಜು ಕಾಣ್ಸಾತಿರ್ಬೋದು ನಿಮಗೆ ಶೆಡ್. ಸೊ ಒಂದು ರೂಮ್ ಥರ ಮಾಡ್ಕೊಂಡಾರ ನೋಡ್ರಿ ಎಲ್ಲ, ಗಾಡಿ ಕಟ್ಟಿ ಮ್ಯಾಗ ತಗಡದು ಹಾಕಿ ಶೆಡ್ ಥರ ಮಾಡ್ಕೊಂಡಾರ ಸೇಫ್ಟಿಗೆ, ಎಲ್ಲ ಸಿಮೆಂಟ್ ಅದು ಇಡಾಕಂತ ಹೇಳಿ. ಆಮೇಲೆ ಎಷ್ಟು ರೂಮ್ ಕಟ್ಸಾಕತ್ತಾರ ಮಮ್ಮಿಯವರು, ಯಾವ ರೀತಿ ಕಟ್ಸಾಕತ್ತಾರ, ಪ್ಲ್ಯಾನಿಂಗ್ ಯಾವ ರೀತಿ ಐತಿ ಅಂಥೇಳಿ ನಾನು ಬರೋ ವ್ಲಾಗ್ಸ್ ಒಳಗೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಮತ್ತು ಈ ಮನೆ ಕಟ್ಟೋದ್ರ ಬಗ್ಗೆ ಅಷ್ಟೊಂದು ನನಗೆಲ್ಲ ಗೊತ್ತಾಗಲ್ಲ ರೀ ಏನೇನು ಅಂಥೇಳಿ. ಸೊ ನಮ್ಮ ಮನೆಯವ್ರಿಗೆ ಆಮೇಲೆ ನಮ್ಮ ತಮ್ಮ ಕೇಳ್ಕೊಂಡೆಲ್ಲ ಕರೆಕ್ಟಾಗಿ ನೆಕ್ಸ್ಟ್ ಬರೋ ವ್ಲಾಗ್ಸ್ ಒಳಗೆ ಶೇರ್ ಮಾಡ್ಕೋತೀನಿ. ಈಗ ಆಲ್ರೆಡಿ ಇದು ವಿಡಿಯೋ ಆಮೇಲೆ ಇದು ಮನೆ ಕಟ್ಟಡ ಇದು ಶುರುವಾಗಿ ಭಾಳ ದಿನ ಆಗೈತಿ. ಸೊ ನಾ ಇವತ್ತು ಅಪ್ಲೋಡ್ ಮಾಡಾಕತ್ತೀನಿ. ಆ್ಯಂಡ್ ನೆಕ್ಸ್ಟ್ ಇವಾಗ ಅಲ್ಲಿ ಯಾವ ಪೂಜಾದಿದ್ರೆ ನಾ ಹೋಗಿರ್ತೀನಿಲ್ಲ ಯಾವಾಗಾದರೂ, ಅವಾಗ ನಿಮಗೆ ಕಂಪ್ಲೀಟ್ ಡೀಟೇಲ್ ಆಗಿ ನಾವು ಯಾವ ರೀತಿ ಕಟ್ಸಾಕತ್ತೀವಿ ಮನೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ನಮ್ಮ ಅಕ್ಕನೂ ಬಂದ್ಲು. ಸೊ ಅಕ್ಕ ಬರುವಾಗ ಅಕ್ಕಿನೂ ಪೂಜಾದ ಸಾಮಾನು ಎಲ್ಲ ತೊಗೊಂಬಂದಾಳ್ರಿ ಬಾಗಿಲು ಪೂಜೆ ಮಾಡಾಕ. ಎಣ್ಣೆ ದೀಪಗಳು ತೊಗೊಂಬಂದಾಳ, ಆಮೇಲೆ ಹಾರ, ಉದ್ದಿನ ಕಡ್ಡಿ, ತೆಂಗಿನಕಾಯಿ, ಮತ್ತು ನಾ ಹೇಳ್ದಲ್ಲ ಆಗಲೇ ಚುರುಮುರಿ ಅತ್ತ ಅಲ್ಲಿ ಅದಾವ ನೋಡ್ಬೋದು ನೀವು, ಚುರುಮುರಿ ಬಾಳೆಹಣ್ಣು ಎಲ್ಲ ತೊಗೊಂಬಂದಾಳ್ರಿ. ತವ್ರ ಮನೆ ಕಡೆದವರು ತೊಗೊಂಬಂದು ಹಂಚ್ಬೇಕತ್ರಿ. ಸೊ ಅಕ್ಕ ತೊಗೊಂಬಂದಾಳ ಇವಾಗ. ಆಮೇಲೆ ಇಲ್ಲಿ ಹೊಸ ಟ್ರಿಕ್ ನೋಡ್ರಿ, ದೀಪ ಶಾಂತ ಆಗುತ್ತಂದ್ರೆ ಯೂಸ್ ಆ್ಯಂಡ್ ಥ್ರೋ ಗ್ಲಾಸ್ ಇರ್ತಾವಲ್ಲ, ನೀರಿನ ಗ್ಲಾಸು, ಸೊ ಅದನ್ನು ಕಟ್ ಮಾಡಿ ಹಾಕಾಳಿ ಈ ಥರ. ಹಂಗಿದ್ರೆ ಅವು ಶಾಂತ ಆಗಲ್ಲ ಅಂದ್ರಿ, ಅಂದ್ರೆ ಗಾಳಿಗೆ ಆರಂಗಿಲ್ಲ ಅಂತ. ಸೊ ಹೊಸ ಟ್ರಿಕ್ ಅದಕ್ಕಂಥೇಳಿ ವಿಡಿಯೋ ಮಾಡ್ಕೊಂಡಿನಿ ಅಕ್ಕನ ಐಡಿಯಾ ಯಾವ ಥರ ಐತೆ ಅಂಥೇಳಿ. ಸೊ ಅಕ್ಕಗೆ ಹೇಳತ್ತಿದ್ದೆ ನಾನು, ನಮ್ಮ ವಿವರ್ಸಿಗೂ ಹೇಳ್ತೀನಿ ಅಕ್ಕ ನಿನ್ನ ಐಡಿಯಾ ಚಲೋ ಐತೆ ನೋಡಕ್ಕ, ಇದು ಶಾಂತ ಆಗಂಗಿಲ್ಲ ದೀಪ ಅಂಥೇಳಿ. ಒಂದೊಂದು ದೀಪಕ್ಕೆ ಗ್ಲಾಸ್ಗಳು ಬರ್ತಾವೆ ನೋಡಿರ್ಬೋದು ನೀವು. ಸೊ ಇದು ನೋಡ್ರಿ, ಅದು ಗ್ಲಾಸ್ ಇಲ್ಲ ಬಟ್ ಆರ್ತೈತೆ ಅಂಥೇಳಿ ಅಕ್ಕ ಯೂಸ್ ಆ್ಯಂಡ್ ಥ್ರೋ ಗ್ಲಾಸ್ ತೊಗೊಂಬಂದು ಹಾಕ್ಯಾಳ.
ಏನು ಬೇಕು? ಓಕೆ ಫ್ರೆಂಡ್ಸ್, ನೋಡ್ರಿ ಇಷ್ಟೊತ್ತು ಅಕ್ಕ ಬಾಗಿಲು ಪೂಜೆದು ಮಾಡಿದ್ಲು. ನೆಕ್ಸ್ಟ್ ಇವಾಗ ಅವು ಚುರ್ಮುರಿ ಬಾಳೆಹಣ್ಣ ಒಂದು 5 ಮನೆಗೆ ಹಂಚ ಬಾ ಅಂತೇಳಿ ನನಗೆ ಕೊಡಾಕತ್ತಾಳ ಹಾಕಿ ಹಾಕಿ. ಅವು ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ನು ತೊಗೊಂಬಂದವಳ್ರಿ ಅಕ್ಕ. ಸೊ ಅಕ್ಕ ಇದ್ರೆ ಎಲ್ಲ ಕೆಲಸ ಕಂಪ್ಲೀಟ್ ಅಂತೇಳಿ ಇದಕ್ಕೆ ಹೇಳೋದು ನಾನು. ಅವಕ್ಕೆ ಏನೇನು ಬೇಕಲ್ಲ ಎಲ್ಲನೂ ಅಲ್ಲಿ ಮನೆಯಿಂದನೇ ಜೋಡ ಮಾಡ್ಕೊಂಡು ಬಂದುಬಿಟ್ಟಿರ್ತಾಳೆ. ಸೊ ಈಗ ನೋಡ್ರಿ ಎಲ್ಲ ಹಾಕೇ ಕೊಡಾಕತ್ತಾಳ. ನಾ ಅಲ್ಲೇ ಆಜು ಬಾಜು ಒಂದು 5 ಮನೆ ಏರಿಯಾ ಒಳಗೆ ಯಾವದಾವಲ್ಲ, ಸೊ ಅವರಿಗೆ ಕೊಟ್ಟು ಕೊಟ್ಟು ಬರ್ತೀನಿ. ಈಗ ನೋಡ್ರಿ ನಾ ಇಷ್ಟೊತ್ತು ಚುರುಮುರಿ ಬಾಳೆಹಣ್ಣದು ಅಕ್ಕ ಹಾಕೊಟ್ಲು, ಹೋಗಿ ನಾ ಒಂದು 5 ಮನೆಗೆ ಕೊಟ್ಟು ಬಂದೆ. ನೆಕ್ಸ್ಟ್ ಇವಾಗ ಉಡಿ ತುಂಬದಿದ್ರು ಇಬ್ರು ಮುತ್ತೈದೆಯರಿಗೆ. ಹಾಗಾಗಿ ನಮ್ಮ ಪೂರ್ಣಿಮಾ ಅಕ್ಕಗ ಆಮೇಲೆ ಅಲ್ಲೇ ನಮ್ಮ ಮನೆ ಬಾಜುದವ್ರೊಬ್ರು ಆಂಟಿಗೆ ಹೋಗಿ ಕರ್ಕೊಂಡು ಬಂದು ತುಂಬಾಕತ್ತೀನಿ ನೋಡ್ರಿ ಇವಾಗ. ಮತ್ತು ಈಗ ಮಮ್ಮಿ ಎಷ್ಟು ರೂಮಿನ ಕಟ್ಟಾಕತ್ತಾರ, ಯಾವ ರೀತಿ ಕಟ್ಟಾಕತ್ತಾರ ಅನ್ನೋದನ್ನು ಎಲ್ಲನೂ ನಾನು ಈಗ ನೆಕ್ಸ್ಟ್ ಸ್ಲ್ಯಾಬ್ ಹಾಕ್ತೀವಲ್ರಿ, ಆ ವಿಡಿಯೋ ಒಳಗೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಂತೆ. ಸೊ ಯಾವ ಥರ ಕಟ್ಟಾಕತ್ತಾರ, ಪ್ಲ್ಯಾನಿಂಗ್ ಯಾವ ರೀತಿಯಾಗಿ ಐತೆ ಅಂಥೇಳಿ ಎಲ್ಲನೂ ಶೇರ್ ಮಾಡ್ಕೋತೀನಿ. ನಾಗಾಳೆ ಹೇಳ್ದಂಗೆ ನನಗೆ ಅಷ್ಟೊಂದೆಲ್ಲ ಮನೆ ಕಟ್ಟಡ ಒಳಗೆ ಏನೂ ಗೊತ್ತಾಗಂಗಿಲ್ಲ ರೀ. ಹಂಗಾಗಿ ನಾ ಈಗೇನು ಹೇಳಾಕಿಲ್ಲ, ನಮ್ಮ ತಮ್ಮನ ಕಡೆ ಎಲ್ಲ ಕೇಳ್ಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಂತೆ. ಸೊ ಎಷ್ಟು ಜಲ್ದಿ ನೋಡ್ರಿ ಈಗ ಅರ್ಧ ಕಟ್ಟಡ ಶುರು ಆಗ್ಬಿಟ್ಟದ. ಮನೆ ಮುಗ್ಯಾಕೇನು ಭಾಳ ಹೊತ್ತು ಹತ್ತಂಗಿಲ್ಲ ನೋಡ್ರಿ, ಆದ್ರೆ ಕಷ್ಟಪಡ್ಬೇಕಷ್ಟೇ ರೀ ಭಾಳ. ಸೊ ಮಮ್ಮಿ ಭಾಳ ಕಷ್ಟಪಟ್ಟಾರ. ಇವತ್ತು ಮಮ್ಮಿ ಕನಸ ನನಸಾಗಕತ್ತದ. ಭಾಳ ದಿವ್ಸದಿಂದ ಮಮ್ಮಿ ಕನಸಿತ್ತು ರೀ, ಮನೆ ಕಟ್ಟಬೇಕು, ನಾನು ಸ್ವಂತ ಮನ್ಯಾಗ ಇರಬೇಕು ಅನ್ನೋದು ಭಾಳ ಕನಸಿತ್ತು. ಫೈನಲ್ ಈಗ ಮಮ್ಮಿ ಕನಸ ಈಡೇರಾಕತ್ತದ ನೋಡ್ರಿ. ಮಮ್ಮಿ ಬಂದಿದ್ರೆ ಚಲೋ ಆಗ್ತಿತ್ತು, ಬಟ್ ಮಮ್ಮಿದು ಡ್ಯೂಟಿ ಐತಿ, ಹಂಗಾಗಿ ಬರಲಿಲ್ಲ. ನಮ್ಮ ತಂಗಿದು ಎಕ್ಸಾಮ್ ಐತಿ, ಹಂಗಾಗಿ ಆಕಿನೂ ಬಂದಿಲ್ಲ. ಸೊ ತಮ್ಮ ಒಬ್ಬನೇ ಬಂದ ನೋಡ್ರಿ. ಅವರು ಬಾಗಲಕೋಟೆ ಒಳಗೆ ಇರ್ತಾರೆ, ನಾವು ಇಲ್ಲಿ ಇರ್ತೀವಿ. ಸೊ ಅವ್ರು ಜಾಸ್ತಿ ಬರಾಕದು ಆಗಂಗಿಲ್ಲ, ಯಾವಾಗರೇ ಬಂದಾಗಷ್ಟೇ ಇಲ್ಲಿ ಮನೆ ಕಡೆ ಬಂದು ನೋಡ್ಕೊಂಡು ಹೋಗ್ತಾರೆ. ಇಲ್ಲಾಂದ್ರೆ ನಮ್ಮ ಮನೆಯವರೇ ಯಾವಾಗಾರ ಅವರು ಬಂದು ಡ್ಯೂಟಿಗೆ ಹೋಗಿರ್ತಾರಲ್ಲ, ಅವಾಗ ಡೈರೆಕ್ಟ್ ಆ ಕಡೆಯಿಂದ ಬಂದು ಇಲ್ಲಿ ಏನೇನು ಕೆಲಸ ಮಾಡಾಕತ್ತಾರ ಅಂಥೇಳಿ ನೋಡ್ಕೋತೆ ಹೋಗ್ತಾರೆ. ಓ ನೀನು ಬೀಳ್ತಿ ಸದ್ ಕೆಳಗೆ ನೋಡಿ. ಅದು ಮುಂದ್ ಸರಿತಂತ ತಾನು ಬೀಳ್ತಾನ ಕೈಗವ ಜಾರ್ಗುಂಡಿ. ಬೀಳ್ತಿ. ಚಲೋ ಅನ್ಸೈತೆ ಅವನಿಗೆ. ಮಾಡಾಗೈತ್ ನೋಡಕ್ಕ, ಮಳೆ ಬರ್ತದೆ. ಓಕೆ ಫ್ರೆಂಡ್ಸ್, ನೋಡ್ರಿ ಇಷ್ಟೊತ್ತು ಬಾಗಲ್ ಪೂಜೆ ಎಲ್ಲ ಮುಗಿಸಿದ್ವಿ. ನೆಕ್ಸ್ಟ್ ನೋಡ್ರಿ ಇವಾಗ ನಾನು ಪೂರ್ಣಿಮಕ್ಕ ಸೇರಿ ಒಳಕಲ್ ತರಕ್ ಹೊಂಟೀವಿ. ಒಳಕಲ್ ಅಂದ್ರೆ ಏನಂತ ನಿಮ್ಗೆ ತೋರಿಸ್ತೀನಿ ಈಗ ನೆಕ್ಸ್ಟ್ ಅಲ್ಲೇ ಹೊಂಟೀವಲ್ಲ. ಸೊ ಮನೆ ಕಟ್ಟುವಾಗ ನಾವು ಬಾಗಲ ಕುಡ್ಸೋಕ್ಕಿಂತ ಮುಂಚೆನೇ ಈ ಒಂದು ಒಳಕಲ್ ಒಯ್ದು ಮನೆ ಒಳಗೆ ಇಡ್ಬೇಕಂತ ನೋಡ್ರಿ. ಹಾಗಾಗಿ ಒಳಕಲ್ ತರಕ್ ಹೊಂಟೀವಿ. ಮೊದ್ಲಿನ ಮಂದಿ ಅಂತೂ ಎಲ್ಲರೂ ಕಂಪಲ್ಸರಿ ಮನೆ ಕಟ್ಟು ಮುಂದೆ ಒಳಕಲ್ ತಂದೆ ಇಟ್ಟು ಆಮೇಲೆ ಬಾಗಲ ಕುಡಿಸ್ತಾರ. ಈಗೂ ಅಷ್ಟೇ ನಾವು ಒಳಕಲ್ ತೊಗೊಂಬರಕ್ಕೆ ಹೊಂಟೀವಿ ನೋಡ್ರಿ. ಗಂಡು ಮಕ್ಳಿಗೆ ಕಳ್ಸಾತಿದ್ವಿ, ನಮ್ಮ ಮನೆಯವ್ರದ್ದು ಹೋಗ್ತೀನಿ ಅಂದಿದ್ರು. ಬಟ್ ಪೂರ್ಣಿಮಕ್ಕ ನಾವೇ ಹೋಗಿ ಬರುಂಬ, ಅಕ್ಕನ ಕಾರ್ ಐತ್ಲ, ಹಾಗಾಗಿ ನಾವೇ ಹೋಗಿ ಬಂದ್ಬಿಡುಂಬ, ನಾ ಸೆಲೆಕ್ಟ್ ಮಾಡ್ತೀನಿ ಅಂತೇಳಿ ಕರ್ಕೊಂಡು ಹೊಂಟಾಳ ಈಗ. ಸೊ ಈಗ ಹೊಂಟೀವಿ ನೋಡ್ರಿ. ಈಗ ಬಂದೀವಿ ನೋಡ್ರಿ ಒಳಕಲ್ ತರಾಕ. ಅಕ್ಕ ಸೆಲೆಕ್ಟ್ ಮಾಡತ್ತಿದ್ಲು, ಬಟ್ ರೇಟ್ ಭಾಳ ಹೇಳಾಕತ್ತಿದ್ರು ರೀ ಇಲ್ಲಂತರೂ. 1000, 1200 ಈ ಥರ ಹೇಳಾಕತ್ತಿದ್ರು. ಹಾಗಾಗಿ ಇಲ್ಲಿ ಎರಡು ಮೂರು ಕಡೆ ಮಾರ್ತಾರತ್ತ ಬೇರೆ ಬೇರೆ ಕಡೆ. ಸೊ ಹಂಗಾಗಿ ಬೇರೆ ಕಡೆ ಹೋಗುನ್ ಬಾ ಅಂತ ಹೇಳಿ ಅನ್ನಕತ್ತಿದ್ಲಕ್ಕ. ಸೊ ನೋಡ್ರಿ ಇಲ್ಲಿ ಎಲ್ಲ ಥರ ಅದಾವ, ತುಳಸಿ ಕಟ್ಟೆ ಆಗಿರ್ಬೋದು, ಈ ಥರ ಒಳಕಲ್ಲ, ಸಣ್ಣ ಒಳಕಲ್ ಹಿಡ್ಕೊಂಡು ದೊಡ್ಡ ಎಲ್ಲ ಥರ ವೆರೈಟಿ ವೆರೈಟಿ ಚಲೋ ಇದ್ದು. ಬಟ್ ಭಾಳ ಕಾಸ್ಟ್ಲಿ ಹೇಳಿದ್ರು ನೋಡ್ರಿ ಇವರು. 1000 1200 ಹೇಳಿದ್ರು. 800 ರೂಪಾಯಿ ಕೊಡ್ತೀನಿ ಅಂತಂದ್ರೆ ಲಾಸ್ಟ್. ಹಂಗಾಗಿ ಇಲ್ಲಿ ಬೇಡ, ಮುಂದೆ ಹೋಗುನ್ ಬಾ ಅಂತೇಳಿ ಅಕ್ಕ ಮುಂದೆ ಕರ್ಕೊಂಬಂದ್ಲು. ಫೈನಲಿ ನೋಡ್ರಿ ಇಲ್ಲಿ ಬೇರೆ ಕಡೆ ಬಂದ್ವಿ. ಇಲ್ಲಿ ಚಲೋ ಅನ್ಸಿದ್ದು, ಆಮೇಲೆ ರೇಟ್ನು ಕಮ್ಮಿ ಇತ್ತು ನೋಡ್ರಿ. ಲಾಸ್ಟಲ್ಲಿ 700 ರೂಪಾಯಿ ಕೊಡ್ತೀನಿ ಅಂದರು. ಸೊ ಇರ್ಲಿ ಅಂತೇಳಿ ತೊಗೊಂಡ್ವಿ. ಅಲ್ಲಿ ಇಡಾಕತ್ತಾರ ನೋಡ್ರಿ ಅದೇ ಒಳಕಲ್. ಸೊ ಈಗ ತೊಗೊಂಡು ಅಲ್ಲಿ ನಾವೇನು ಮನೆ ಕಟ್ಟಾಕತ್ತೀವಲ್ಲ ಅಲ್ಲಿ ಒಯ್ದು ಇಟ್ಟು ಇದನ್ನು ವಾಪಸ್ ನಮ್ಮ ಮನೆಗೆ ಹೋಗ್ತೀವಿ. ಇಲ್ಲಿ ಎಲ್ಲ ಥರ ಅದಾವ ನೋಡ್ರಿ. ಒಗ್ಯಾಣ ಕಲ್ಸುದಕ್ಕೆ ಅದಾವ. ಅವು 500 ರೂಪಾಯಿ ಆಯ್ತು ನೋಡ್ರಿ ಅದು ಬಟ್ಟಿ ಒಗಿ ಕಲ್ಲಿಗೆ. ಸೊ ರೇಟ್ ಕೇಳಾಕತ್ತಿದ್ವಿ ನಾವು. ಈಗ ಅದನ್ನು ತಂದು ಒಳಗಡೆ ಇಟ್ರು ಒಳಕಲ್ಲ. ಈಗ ಅದನ್ನು ತೊಗೊಂಡು ಹೋಗಿ ಅಲ್ಲಿ ನಾವು ಇಳಿಸಿ ಮನೆ ಹತ್ರ ಇಳಿಸಿ ಸೀದಾ ನಮ್ಮ ಮನೆಗೆ ನಾವು ಹೋಗ್ತೀವಿ ನೋಡ್ರಿ.
ಇದಾಗ ನಾ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಇಲ್ಲೇ ಎಂಡ್ ಮಾಡ್ತೀನಿ. ಆಲ್ರೆಡಿ ಇದೇ ಭಾಳ ಲಾಂಗ್ ವಿಡಿಯೋ ಆಗೈತಿ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋಕತ್ತವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನೆಕ್ಸ್ಟ್ ಇನ್ನೊಂದು ಯಾವುದಾದ್ರೂ ವಿಡಿಯೋ ಒಳಗೆ ಕಂಪ್ಲೀಟ್ ಡೀಟೇಲನ್ನು ಎಲ್ಲನೂ ಶೇರ್ ಮಾಡ್ಕೋತೀನಂತ. ಸೊ ಫ್ರೆಂಡ್ಸ್, ಸಿಗೋಣ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye. ಇಲ್ಲಿ ಬಂದ ನೋಡ್ರಿ.